ನನಗೆ ಈಗಾಗಲೇ ಯರಗೋಳು ಡ್ಯಾಂಗೆ ಶ್ರಮಿಸಿದ್ದಕ್ಕೆ ನನ್ನನ್ನು ಗುರುತಿಸಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಸನ್ಮಾನಿಸಿ ಗೌರವಿಸಲಾಗಿದೆ. ಇದಕ್ಕೆ ಶಾಸಕರು, ಸಂಘ ಸಂಸ್ಥೆಯವರು ಸಹ ಸಹಕರಿಸುತ್ತಿದ್ದಾರೆ. ಅವರಿಗೆಲ್ಲ ಆಭಾರಿಯಾಗಿ ಚಿರಋಣಿಯಾಗಿರ್ತೇನೆ ಎಂದು ಯರಗೋಳ್ ಡ್ಯಾಂ ರೂವಾರಿ ಕೆ.ಚಂದ್ರಯ್ಯ ತಿಳಿಸಿದರು. ಎಬಿ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕಾಮಸಮುದ್ರಂ ಬಹುದೊಡ್ಡ ಕೆರೆಗೆ ಬೆಮೆಲ್ ನಗರ್, ಬಂಗಾರಪೇಟೆ, ಕೋಲಾರ ಸುತ್ತಮುತ್ತ ಹಳ್ಳಿಗಳಿಂದ ಹರಿದು ಬಹುದೊಡ್ಡ ಮಟ್ಟದಲ್ಲಿ ನೀರು ಸಂಗ್ರಹವಾಗುತ್ತದೆ. ನಂತರ ಈ ಕೆರೆಯ ಕೋಡಿ ಹರಿಯುತ್ತದೆ. ಈ ಕೋಡಿ ನೀರು ಹರಿದು ತಮಿಳುನಾಡು ಮೆಟ್ಟೂರು ಡ್ಯಾಂ ಹಾಗೂ ಇತರೆ ಡ್ಯಾಂಗಳಿಗೆ ನೀರು ಹೋಗುತ್ತಿದೆ. ಹಾಗೂ ನಮ್ಮ ಕರ್ನಾಟಕದ ನೀರು ತಮಿಳುನಾಡಿನ ಕಡೆಗೆ ವ್ಯರ್ಥವಾಗಿ ಪೋಲಾಗ್ತಾ ಇದೆ. ಈ ನೀರು ಯರಗೋಳು ಡ್ಯಾಂ ನೀರಿಗಿಂತ 10 ಪಟ್ಟು ಪೋಲಾಗುತ್ತಿದೆ. ಆದ್ದರಿಂದ ಈ ನೀರನ್ನ ತಡೆ ಮಾಡಿ ತಡೆಗೋಡೆ ಕಟ್ಟಿದರೆ ಬಹುದೊಡ್ಡ ಡ್ಯಾಂ ಅನ್ನ ನಾವು ನಿರ್ಮಿಸಬಹುದಾಗಿದೆ ಅಂತ ಸಲಹೆ ನೀಡಿದ್ರು. ಈ ನೀರನ್ನ ಕೋಲಾರದ ಪ್ರತಿ ಹಳ್ಳಿ ಹಳ್ಳಿಗಳಿಗೂ, ಪ್ರತಿ ಪಟ್ಟಣಕ್ಕೂ ಕುಡಿಯುವ ನೀರನ್ನ ಕೊಡಬಹುದಾದ ಯೋಜನೆಯಾಗಿರುತ್ತದೆ. ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೊಡಬಹುದಾದಂತಹ ಯೋಜನೆ ಇದಾಗಿದೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಬರವನ್ನ ತೀರಿಸುವ ಹಾಗೂ ದಾಹವನ್ನ ತೀರಿಸುವ ಯೋಜನೆಯಾಗಿದೆ. ಆದ್ದರಿಂದ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸರ್ವೆ ನಡೆಸಿ ಈ ಒಂದು ಜಾಗದಲ್ಲಿ ದೊಡ್ಡ ಅಣೆಕಟ್ಟೆಯನ್ನ ನಿರ್ಮಿಸಿದರೆ ಕೋಲಾರ ಬವಣೆಯನ್ನ ತೀರಿಸಬಹುದಂತ ಯೋಜನೆಯಾಗಿರುತ್ತದೆ. ಈ ಕೂಡಲೇ ಸರ್ಕಾರ, ಜನಪ್ರತಿನಿಧಿಗಳು, ಅಧಿಕಾರಿಗಳು, ಶಾಸಕರು, ಲೋಕಸಭಾ ಸದಸ್ಯರು ಎಚ್ಚೆತ್ತು ಯೋಜನೆಗೆ ಸಹಕರಿಸಬೇಕಾಗಿ ಮನವಿ ಮಾಡಿದರು.
ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ನಮಗೆ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ಯಾಕಂದರೆ ಇಷ್ಟೆಲ್ಲ ನಮ್ಗೆ ಮಾಡಿದ್ದಾರೆ. ಈಗೂ ಇನ್ನೂ ಎರಡು ನದಿಗಳ ಮೂಲಗಳಿದೆ. ಯಾವುದು ಕಾಮಸಂದ್ರ ನದಿಯ ಕಾಮಸಂದ್ರ ಕೆರೆ ಹತ್ರ ದೊಡ್ಡ ಕೆರೆ ಇದೆ. ಅದು ಬಂಗಾರಪೇಟೆ ಕೋಲಾರ ಕಡೆಯಿಂದ ನೀರು ಸಂಗ್ರಹಣೆಯಾಗಿ ನೀರು ವೇಸ್ಟಾಗಿ ಈಗ ತಮಿಳುನಾಡಿಗೆ ಹೋಗ್ತಾ ಇದೆ. ಸುಮಾರು ಇವಾಗ ಆಗಿದೆಯಲ್ಲ ಯರಗೋಳ್ ಡ್ಯಾಮ್, ಅಷ್ಟರಷ್ಟು ಇನ್ನತ್ರಷ್ಟು ನೀರು ಶೇಖರಣೆ ಆಗ್ತದೆ. ಇದನ್ನು ನಿಲ್ಲಿಸಿದ್ರೆ ಸುಮಾರು ಸಾವಿರಾರು ಎಕರೆ ಜಾಗ ಕೂಡ ಸಿಗ್ತದೆ. ಅರಣ್ಯದಾಗ್ಬೋದು, ಮತ್ತು ಇದು ಗೋಮಾಳ ಆಗ್ಬೋದು, ರೈತರದ್ದು ಸ್ವಲ್ಪ ಮಟ್ಟಿಗೆ ಹೋಗ್ತದೆ ಅಷ್ಟೇ, ಜಾಸ್ತಿ ಏನು ಹೋಗಲ್ಲ. ಇದನ್ನು ನಿಲ್ಲಿಸಿದ್ರೆ ಇನ್ನು ಇಡೀ ಕೋಲಾರ ಡಿಸ್ಟಿಕ್ಗೆ, ಜಿಲ್ಲೆಗೆ ನಾವು ನೀರು ಕೊಡ್ಬೋದು, ಜೊತೆ ಹಳ್ಳಿ ಹಳ್ಳಿಗೆ ಕೊಡ್ಬೋದು ಬೇಕಾದ್ರೆ. ಜೊತೆಗೆ ಅಲ್ಲಿನ ರೈತರು, ಸುತ್ತಮುತ್ತಲ ರೈತರು ಕೂಡ ಜಾನುವಾರುಗಳಿಗಾಗ್ಬೋದು, ಪಕ್ಷಿಗಳಿಗಾಗ್ಬೋದು, ಪ್ರಾಣಿಗಳಿಗಾಗ್ಬೋದು ಯಥೇಚ್ಛವಾದ ನೀರು ಸಂಗ್ರಹಣೆ ಮಾಡ್ಬೋದು. ದೊಡ್ಡ ಡ್ಯಾಮನ್ನು ನಿಲ್ಲಿಸಿ ಇಡೀ ನಮ್ಮ ಡಿಸ್ಟಿಕ್ಗೆ ಬೇಕಾದರೆ ಪಕ್ಕದ ಜಿಲ್ಲೆಗೆ ಚಿಕ್ಕಬಳ್ಳಾಪುರ ಕೂಡ ಕೊಡ್ಬೋದು ಅಂತ ಇದನ್ನು ನಾನು ಇದು ನೋಡಿದ್ದೀನಿ ಜಲಮೂಲಗಳನ್ನು. ಈಗ ಅದನ್ನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದನ್ನು.